ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ನಾನು ನಿಮ್ಮ ಮುಮ್ತಾಸ್ ayodhya ಯಿಂದ. ನಾನು ಈಗ ಇರುವಂಥದ್ದು ವಾಲ್ಮೀಕಿ ಮಹರ್ಷಿ ಭವನದಲ್ಲಿ. ವಾಲ್ಮೀಕಿ ಮಹರ್ಷಿ ಯಾರು ಅನ್ನುವಂಥದ್ದು ನಿಮಗೆಲ್ರಿಗೂ ಗೊತ್ತು. ರಾಮಾಯಣವನ್ನು ಬರೆದಂಥವರು ವಾಲ್ಮೀಕಿ ಮಹರ್ಷಿಗಳು. ಸುಮಾರು 24,000 ಶ್ಲೋಕಗಳನ್ನು ನಾವು ಕಾಣ್ತೀವಿ. ಇಲ್ಲಿ ಈ ಒಂದು ವಾಲ್ಮೀಕಿ ಮಹರ್ಷಿ ಭವನವನ್ನು ಕಂಡು ನಾನು ನಿಜವಾಗ್ಲೂ ಕೂಡ ನನಗೆ ಒಂದು ಬಾರಿ ಅಯ್ಯೋ ಆ ಕಾಲದಲ್ಲಿ ಇಷ್ಟೊಂದು ಮಾಡಿದಾರಲ್ಲ, ಹೆಂಗೆ ಸಾಧ್ಯ ಅಂತ ಅನ್ನಿಸುವಷ್ಟರ ಮಟ್ಟಿಗೆ ಇಲ್ಲಿ ನೋಡಿದ್ರೆ ಹಾಗೆ ಅನ್ನಿಸುತ್ತೆ. ಯಾಕಂತ ಹೇಳಿದ್ರೆ ಇಡೀ ಗೋಡೆ ಅಂದ್ರೆ ಈ ವಾಲ್ಮೀಕಿ ಭವನದ ಪೂರ್ತಿ ಗೋಡೆ ತುಂಬಾ ವಾಲ್ಮೀಕಿ ಮಹರ್ಷಿಗಳು ಬರೆದಿರುವಂತಹ ರಾಮಾಯಣ ಇದೆ, ಆ ಶ್ಲೋಕಗಳೇನಿದೆ ಇಡೀ ಆ ವಾಲಲ್ಲಿ ಕೆತ್ತನೆ ಆಗಿದೆ. ಅಂದ್ರೆ ಸಂಸ್ಕೃತದಲ್ಲಿ ಬರೆದಿರುವಂಥದ್ದು. ಇಡೀ ವಾಲ್ ತುಂಬ ಇರುವಂಥದ್ದು ಕೇವಲ ರಾಮಾಯಣ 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 ಮಾತ್ರ. ಇಡೀ ರಾಮಾಯಣವನ್ನ ಈ ವಾಲ್ಗಳ ಮೇಲೆ ಕೆತ್ತಿದ್ದಾರೆ. ಅದನ್ನ ನಿಮಗೆ ನಾನು ತೋರಿಸ್ತೀನಿ. ಹಾಗೆ ಈ ವಾಲ್ಮೀಕಿ ಭವನದಲ್ಲಿ ನೀವು ನೋಡಬಹುದು, ವಾಲ್ಮೀಕಿ ಮಹರ್ಷಿಗಳು ಹಾಗೆ ಲವಕುಶರು ಇಲ್ಲಿ ವಿರಾಜಮಾನರಾಗಿದ್ದಾರೆ. ನೀವು ನೋಡಬಹುದು, ವ್ಯಾಸ ಮಹರ್ಷಿಗಳು ಅದೇ ರೀತಿ ಲವಕುಶರು ಇಲ್ಲಿ ವಿರಾಜಮಾನರಾಗಿದ್ದಾರೆ. ಅಂದ್ರೆ ಈ ವಾಲ್ಮೀಕಿ ಮಹರ್ಷಿ ಭವನದ ತುಂಬಾ ಕೇವಲ ರಾಮಾಯಣವನ್ನೇ ನಾವು ಕಾಣೋದಕ್ಕೆ ಸಾಧ್ಯ. ನಾನು ಹೇಳ್ದ ಹಾಗೆ ಇಡೀ ವಾಲ್ ತುಂಬ ಇರುವಂಥದ್ದು ಕೇವಲ ರಾಮಾಯಣ. ಅದೇ ರೀತಿ ಚಿತ್ರಗಳು ಏನಿದೆ ಅವೆಲ್ಲವೂ ಕೂಡ ರಾಮಾಯಣವನ್ನ ಡೆಪಿಕ್ಟ್ ಮಾಡುವಂಥ ಚಿತ್ರಗಳು ನಾವು ಸಂಪೂರ್ಣ ಕಂಬಗಳಲ್ಲಿ ನೋಡೋದಕ್ಕೆ ಸಾಧ್ಯ. ನೀವು ಗಮನಿಸಬಹುದು. ಹಾಗೆ ಇಲ್ಲಿ ವಾಲ್ಮೀಕಿ ಮಹರ್ಷಿ ಭವನದ ಒಳಗೆ ಬಂದ್ರೆ ನಿಮಗೆ ರಾಮಕಥಾ ಕೇಳಿಸ್ತಾನೆ ಇರುತ್ತೆ. ಅಂದ್ರೆ ನಿಮಗೆ ಇದ್ರ ಒಳಗೆ ಬಂದ್ರೆ ರಾಮಕಥವನ್ನ ಕೇಳಿಸ್ಕೊಳ್ಬಹುದು. ಅಂದ್ರೆ ಪಕ್ಕದಲ್ಲೇ ರಾಮಕಥಾ ಇರುತ್ತೆ, ಅದು ಕೇಳಿಸ್ತಾನೆ ಇರುತ್ತೆ. ಆಮೇಲೆ ಇಲ್ಲಿನ ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ ರಾಮನಾಮ ಬ್ಯಾಂಕ್. ಅಂದ್ರೆ ದೇಶದ ಮೂಲೆ ಮೂಲೆಯಿಂದ ಭಕ್ತಾದಿಗಳು ಪ್ರಭು ಶ್ರೀರಾಮನನ್ನ ನೆನೆದು ಭಕ್ತಿಯಿಂದ ರಾಮನ ಹೆಸರುಗಳನ್ನ ಬರೆದು ಪುಸ್ತಕಗಟ್ಲೆ ಇಲ್ಲಿ ಕಳಿಸ್ಕೊಟ್ಟಿರ್ತಾರೆ. ಅವೆಲ್ಲವೂ ಕೂಡ ಇಲ್ಲಿದೆ, ನೀವು ಗಮನಿಸಬಹುದು. ಇಷ್ಟೊಂದು ಪುಸ್ತಕಗಳನ್ನ ದೇಶದ ಮೂಲೆ ಮೂಲೆಯಿಂದ ಪ್ರಭು ಶ್ರೀರಾಮನ ಭಕ್ತಾದಿಗಳು ರಾಮನ ಹೆಸರನ್ನ ಬರೆದು ಕೊಟ್ಟು ಕಳಿಸಿರುವಂಥದ್ದು. ಇವೆಲ್ಲವೂ ಕೂಡ ಕೇವಲ ಪುಸ್ತಕಗಳನ್ನ ಮಾತ್ರ ನಾವು ಕಾಣೋದಕ್ಕೆ ಸಾಧ್ಯ. ನಾನು ನಿಮಗೊಂದು ಪುಸ್ತಕವನ್ನ ತೋರಿಸ್ತೀನಿ, ಇಲ್ಲಿ ನೋಡಿ. ಕೇವಲ ರಾಮ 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 ಅಂತ ಬರೆದಿದ್ದಾರೆ. ಎಷ್ಟು ಚೆನ್ನಾಗಿ ಬರೆದಿದ್ದಾರೆ, ಒಂದು ಬಾರಿ ನೀವೇ ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಅಕ್ಷರಗಳು ಪೋಣಿಸಿದ ಹಾಗಿವೆ, ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ನೋಡಿ.
ಕೇವಲ ರಾಮ ರಾಮ ರಾಮ. ಇಂತಹ ನೂರಾರು ಸಾವಿರಾರು ಪುಸ್ತಕಗಳು ದೇಶದ ಮೂಲೆ ಮೂಲೆಯಿಂದ ಬಂದಿದೆ. ಅಂದರೆ ತಮ್ಮ ಮನಸ್ಸಿನಲ್ಲಿ ಏನೋ ಒಂದು ವಿಶನ್ನು ಇಟ್ಕೊಂಡು ಈ ರೀತಿಯಾಗಿ ಬರೆದು ಕಳಿಸಿದಂಥವ್ರು ಇರ್ತಾರೆ. ಅಂದರೆ ಏನೋ ಒಂದು ಇರುತ್ತೆ ಅವರ ಮನಸ್ಸಲ್ಲಿ, ಇದಾಗಲಿ ಅನ್ನುವಂಥದ್ದು. ಆ ಕೋರಿಕೆಯನ್ನು ಇಟ್ಕೊಂಡು ಈ ರೀತಿಯಾಗಿ ಬರೆದು ಇಲ್ಲಿ ಕೊಟ್ಟು ಹೋಗಿರ್ತಾರೆ. ಇಂತಹ ಬಹಳಷ್ಟು ಬಹಳಷ್ಟು ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನೀವು ನೋಡಬಹುದು ನೋಡಿ, ಇವೆಲ್ಲವೂ ಕೂಡ ಪ್ರಭು ಶ್ರೀರಾಮನ ಹೆಸರುಗಳನ್ನೇ ಬರೆದಿರುವಂಥದ್ದು ಇದರಲ್ಲಿ. ಇಲ್ಲಿ ನೋಡಿ, ಪ್ರಭು ಶ್ರೀರಾಮ, ಜೈ ಶ್ರೀರಾಮ್ ಅಂತ ಬರೆದು ಡ್ರಾಯಿಂಗ್ ಕೂಡ ಮಾಡಿ ಕಳಿಸಿದ್ದಾರೆ. ಅಂದರೆ ದೇಶದ ಮೂಲೆ ಮೂಲೆಯಿಂದ ಎಷ್ಟರ ಮಟ್ಟಿಗೆ ಈ ಭಕ್ತಿಯನ್ನ ನೀವು ಈ ಮೂಲಕನೇ ಕಾಣಬಹುದು. ಸೀತಾರಾಮ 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 ಸೀತಾರಾಮ. ನಿಜವಾಗ್ಲೂ ನನಗೆ ಈ ಪುಸ್ತಕಗಳನ್ನು ನೋಡುವಾಗ ನೋಡಿ ಎಷ್ಟು ಅದ್ಭುತವಾಗಿ ಬರೆದಿದ್ದಾರೆ. Seriously I am shocked. ನಿಜವಾಗ್ಲೂ ಎಷ್ಟು ಅದ್ಭುತವಾಗಿದೆ, ಮುತ್ತು ಪೋಣಿಸಿದ ಹಾಗೆ ಅಕ್ಷರಗಳು ಪ್ರತಿ ಒಂದು ಪುಟಗಳಲ್ಲೂ ಕೂಡ. ಇದು ಇಲ್ಲಿನ ದೊಡ್ಡ ವಿಶೇಷತೆ ಅಂತಾನೆ ಹೇಳಬಹುದು. ಎಲ್ಲಿ ನೋಡಿದ್ರು ಕೂಡ ನೋಡಿ ಎಷ್ಟೊಂದಿದೆ ಎಷ್ಟೊಂದಿದೆ ನೋಡಿ. ಪುಸ್ತಕ ನೋಡಿ, ಪೂರ್ತಿಯಾಗಿ ಒಂಚೂರು ಜಾಗ ಬಿಡದ ಹಾಗೆ ರಾಮನಾಮವನ್ನ ಬರ್ಕೊಂಡು ಹೋಗಿದ್ದಾರೆ. ಇವರೆಲ್ಲರ ಭಕ್ತಿ ಎಷ್ಟರ ಮಟ್ಟಿಗಿರಬಹುದು ನೀವೇ ಒಂದು ಬಾರಿ ಯೋಚನೆ ಮಾಡಿ. ರಾಮನಾಮವನ್ನ ಜಪ ಮಾಡ್ತಾ ಇಷ್ಟೊಂದು ಬರೆದು ಕಳಿಸಿದ್ದಾರೆ ಅಂತಂದ್ರೆ ಆ ಭಕ್ತಿಗೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ನಿಜವಾಗ್ಲೂ ನನಗೆ ನೋಡಿ ಶಾಕ್ ಅನ್ನಿಸ್ತಾ ಇದೆ. ಈ ರೀತಿಯಾದಂಥ ಭಕ್ತಿಯನ್ನು ನಾನು ನಿಜವಾಗ್ಲೂ ಕೂಡ ನೋಡಲಿಲ್ಲ ಇಷ್ಟರ ಮಟ್ಟಿಗೆ, ಇಷ್ಟರ ಮಟ್ಟಿಗೆ. ಇಲ್ಲಿ ನೋಡಿ, ಇದು ಖಂಡಿತವಾಗ್ಲೂ ಕೂಡ ಮಕ್ಕಳು ಮಾಡಿ ಕಳಿಸಿದಂಥದ್ದಾಗಿರ್ಬೋದು. ತಮ್ಮ ಹೆಸರನ್ನ ಬರೆದು ಇಲ್ಲಿ ನೋಡಿ, ಅನ್ಶಿಕಾ ಶುಕ್ಲಾ ಅಂತ ಹೆಸರನ್ನ ಬರೆದು ಪ್ರಭು ಶ್ರೀರಾಮನ ಈ ಒಂದು ಕ್ಯೂಟ್ ಡ್ರಾಯಿಂಗನ್ನು ಮಾಡಿ ಕಳಿಸಿದ್ದಾರೆ. ಅಂದರೆ ಆ ಮೂಲಕ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ತಮ್ಮ ಭಕ್ತಿಯನ್ನು ಯಾವ ರೀತಿ ವ್ಯಕ್ತಪಡಿಸ್ತಾ ಇದ್ದಾರೆ ನೋಡಿ.
ಶುಭಕಾಮನಾ ಪತ್ರ, ಜೈ ಶ್ರೀರಾಮ್, ಸೀತಾಮಾತೆ, ಪ್ರಭು ಶ್ರೀರಾಮ, ಹನುಮಂತ, ಗದೆ ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಇವೆಲ್ಲವೂ ಕೂಡ ಖಂಡಿತವಾಗ್ಲೂ ಮಕ್ಕಳು ಮಾಡಿ ಕಳಿಸಿರ್ತಾರೆ. ತುಂಬ ಅದ್ಭುತವಾಗಿದೆ. ಇದು ನಾವು ವಾಲ್ಮೀಕಿ ಮಹರ್ಷಿ ಭವನದಲ್ಲಿ ಕಾಣಬಹುದಾದಂಥ ಒಂದು ವಿಶೇಷವಾದಂಥ ಒಂದು ಭಕ್ತಿ ಅಂತಲೇ ಹೇಳಬಹುದು. ದೇಶದ ಮೂಲೆ ಮೂಲೆಯಿಂದ ನಿಜವಾಗ್ಲೂ ಕೂಡ ನನಗೆ ಗೊತ್ತಿಲ್ಲ, ನಾನೀಗ ನಿಮಗೆ ತೋರಿಸ್ತಾ ಇದ್ನಲ್ಲ, ಆಗಲೇ ನಾನು ನೋಡಿರುವಂಥದ್ದು, ನಾನೇ ಶಾಕ್ ಅದು ಈ ರೀತಿಯಾದಂತಹ ಭಕ್ತಿ ಇರಬಹುದಾ ಅಂತ. ಅಷ್ಟು ಅದ್ಭುತವಾಗಿದೆ. ಅವರ ಅಕ್ಷರಗಳಂತೂ ಹೇಳೋದಕ್ಕೆ ಸಾಧ್ಯ ಇಲ್ಲ, ಮುತ್ತು ಪೋಣಿಸಿದ ಹಾಗೆ ಬರೆದಿದ್ದಾರೆ. ಇದು ವಾಲ್ಮೀಕಿ ಮಹರ್ಷಿ ಭವನ. ನಿಮಗೆ ವಿಜುವಲ್ಸ್ ಎಲ್ಲವನ್ನ ತೋರಿಸ್ತೀವಿ, ನೋಡಿ ಎಷ್ಟು ಚೆನ್ನಾಗಿದೆ ಅನ್ನುವಂಥದ್ದು. ಅಂದರೆ ಪ್ರಭು ಶ್ರೀರಾಮನನ್ನ ನೆನೆದು ಇವರೆಲ್ಲರೂ ಕೂಡ ಇಷ್ಟು ಭಕ್ತಿ ಭಾವದಿಂದ ಬರೆದು ಕಳಿಸಿದಾರಲ್ಲ. ಹಾಗಾದ್ರೆ ಒಂದು ಬಾರಿ ಯೋಚನೆ ಮಾಡಿ, ಜನವರಿ 22ನೇ ತಾರೀಕಿಗೆ ಪ್ರಭು ಶ್ರೀರಾಮ ಮತ್ತೆ ವಿರಾಜಮಾನನಾಗಲಿದ್ದಾನೆ. ಆ ಎಲ್ಲ ಭಕ್ತಾದಿಗಳ ಮನಸ್ಸಿನಲ್ಲಿ ಅದೆಷ್ಟು ಖುಷಿ ಆಗ್ತಾ ಇರಬಹುದಲ್ವಾ, ಅದೆಷ್ಟು ಸಂತಸ ಆಗ್ತಾ ಇರಬಹುದಲ್ವಾ, ನೆನ್ಸ್ಕೊಂಡ್ರೆ ರೋಮಾಂಚನ ಆಗುತ್ತೆ. ನಾನು ಹೇಳಿದ್ನಲ್ಲ, ಇಲ್ಲಿ ನೋಡಿ, ಗೋಡೆಯ ತುಂಬ ರಾಮಾಯಣವನ್ನ ಬರೆದಿರುವಂಥದ್ದು. ಇದು ಸಂಸ್ಕೃತದಲ್ಲಿರುವಂಥದ್ದು. ವಾಲ್ಮೀಕಿ ಮಹರ್ಷಿಯವರ ಈ ರಾಮಾಯಣವನ್ನ ನೀವು ನೋಡಬಹುದು. ಇದೇ ರೀತಿ ಇಡೀ ವಾಲ್ಮೀಕಿ ಮಹರ್ಷಿ ಭವನದ ತುಂಬ ಇಡೀ ಗೋಡೆ ತುಂಬ ನಮಗೆ ಕಾಣಿಸುವಂಥದ್ದು ಕೇವಲ ರಾಮಾಯಣ ಮಾತ್ರ. ಚೂರು ಕೂಡ ಜಾಗ ಬಿಡದ ಹಾಗೆ ಇಡೀ ರಾಮಾಯಣವನ್ನು ಬರೆದಿದ್ದಾರೆ. ಇದು ವಾಲ್ಮೀಕಿ ಮಹರ್ಷಿ ಭವನ. ನಿಮಗೇನನ್ನಿಸ್ತು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಯಾಕಂತ ಹೇಳಿದ್ರೆ ಆ ಭಕ್ತಾದಿಗಳ ಆ ಭಕ್ತಿಯನ್ನು ನೋಡಿ ನಿಮಗೆ ಏನನ್ನಿಸ್ತು ಅನ್ನುವಂತಹದ್ದನ್ನು ನನಗೆ ತಿಳ್ಕೊಳ್ಳುವಂತಹ ಕುತೂಹಲ ಇದೆ. ನಿಮ್ಮ ಕಮೆಂಟ್ಗಾಗಿ ನಾನು ಕಾಯ್ತಾ ಇರ್ತೀನಿ. ನೋಡ್ತಾ ಇರಿ TV Vikrama. ನಾನು ನಿಮ್ಮ ಮುಮ್ತಾಸ್, ayodhya ಯಿಂದ. ಜೈ ಶ್ರೀರಾಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.